ಹಾಯ್ ಫ್ರೆಂಡ್ಸ್, ಹೆಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಟೈಮಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ಯಾಕೆ ಅಂದರೆ ನಮ್ಮ ಅಪ್ಪಾಜಿದು ಕಾಲ್ ಬಂದಿತ್ತು ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ತುಂಬ ದಿನದಿಂದ ಬರ್ತೀನಿ ಬರ್ತೀನಿ ಅಂತ ಹೇಳಿಬಿಟ್ಟು ಬಂದೇ ಇಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ಬಂದು ಹೇಳ್ತಾ ಇದ್ದಾರೆ, ನಾನು ದಾರಿಯಲ್ಲಿ ಇದ್ದೀನಿ ಆಲ್ರೆಡಿ ಅಂತ ಹೇಳಿಬಿಟ್ಟು ಇವಾಗ ಕಾಲ್ ಮಾಡಿದ್ದಾರೆ. ದಾರಿಯಲ್ಲಿ ಇದ್ದೀನಿ, ಊರಲ್ಲಿ ಊರು ಮುಟ್ಟಿದ್ದಾರೆ ಫ್ರೆಂಡ್ಸ್, ಇವಾಗ ಬರ್ತಾ ಇದ್ದೀನಿ ಅಂತ ಹೇಳಿದರು. ಅದೇ ನಮ್ಮ ಅಪ್ಪಾಜಿದು ವೇಟ್ ಮಾಡ್ತಾ ಇದ್ದೀನಿ ನಾನು.
ನೋಡಿರಿ, ನಮ್ಮ ಅಪ್ಪಾಜಿ ಬಂದರು. ಎಷ್ಟು ಅಂದರೆ ಊರಿಗೆ ಬರೋಕ್ಕಿಂತ ಮುಂಚೆ ಕಾಲ್ ಮಾಡಿಲ್ಲ, ಊರಿಗೆ ಮುಟ್ಟಿದ ನಂತರನೇ ಕಾಲ್ ಮಾಡಿ ಹೇಳಿರೋದು ನೋಡಿರಿ. ನೋಡಿರಿ ಏನೆಲ್ಲ ತೊಗೊಂಡು ಬಂದಿದ್ದಾರೆ. ಯಾವತ್ತು ಬಂದರೆ ಕೈ ಖಾಲಿಯಿಂದನೇ ಬರಲ್ಲ ನೋಡಿರಿ. ಮಕ್ಕಳಿಗೆ ಏನಾದರೂ ಒಂದು ತಿನ್ನೋಕ್ಕೆ ಅವು ಇವು ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತಾರೆ ಬರ್ತಾರೆ ನೋಡಿರಿ ಫ್ರೆಂಡ್ಸ್. ನಾನು ಕೆಲಸ ಮಾಡ್ಕೊತ ಇದ್ದೆ, ನಮ್ಮ ರಿಮ್ಶಾ ಅವ್ರದ್ದು ಯೂನಿಫಾರ್ಮ್ ಎಲ್ಲ ತೊಳೆದು ಹಾಕ್ತಾಯಿದ್ದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಮತ್ತೆ ಬಂದರು ನೋಡಿರಿ. ಫೋಟೋ ಇಳಿಸ್ತಾ ಇದ್ದೆ ನಮ್ಮ ರಿಮ್ಶಾಗೆ. ನೋಡಿರಿ, ಇವೆಲ್ಲ ತೊಗೊಂಡು ಬಂದಿದ್ದಾರೆ
ನೋಡ್ರಿ ಇಲ್ಲಿ. नहीं रिमशा तक प्यार करते क्या? अफवाह ठीक नहीं है। हाँ? जा सलाम कर, बात कर जा।
फोन फोन करे बेटा कहाँ
चिकन लगाने के लिए। ये क्या है? एप्पल एप्पल जाम आम का
ये देखो क्या लाया क्या
आम आम।
वो मंगली अंदर आकर देखना चालू हो गया इनका।
ये क्या है?
आए देखो बड़ा बड़ा नवासा।
आज ये बड़े हो गए ना, क्या है, बात नहीं करते। फोन करे तो कहाँ की कहाँ की।
हाथ कर फैजान।
वो गली में गई, बच्चा के साथ गई, खेलने गई, फोन लगे वो उठा लो, क्या हाँ सलाम लगा ऐसे क्या तो पूछना था।
ಭಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಪ್ಪಾಜಿ ಹೋಗ್ತಾ ಇದ್ದಾರೆ, ನಮಾಜಿಗೆ ಹೋಗ್ತಾ ಇದ್ದಾರೆ ಅವರು. ಅಜಾನ್ ಆಗ್ತಾ ಇತ್ತು ಇವಾಗ, ಅದಕ್ಕೆ ಎಲ್ಲಿ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಫಟಾಫಟ್ ಹೋಗ್ತಾ ಇದ್ದಾರೆ ನಮ್ಮ ಅಪ್ಪಾಜಿ ನೋಡ್ರಿ.
जा रहे हो।
ಹಾಂ, आ रिमशा जाएंगे, चलो अंदर चलो। नमाज क्यों गए जाता क्या? जा।
लो से।
ನೋಡ್ರಿ ಫ್ರೆಂಡ್ಸ್, ಅವ್ರು ಬಂದರು, ಕುತ್ಕೊಂಡ್ರು, ಇನ್ನು ಟೀನೂ ಕುಡ್ದಿಲ್ಲ ಫ್ರೆಂಡ್ಸ್. ಅಜಾನ್ ಆಗ್ತಾ ಇತ್ತು, ಮಗ್ರಿಬ್ಗೆ ಅಜಾನ್ ಅಂತಾರಲ್ಲ ಫ್ರೆಂಡ್ಸ್, ಅದು ಆಗ್ತಾ ಇತ್ತು. ನಮಾಜಿಗೆ ಹೋಗಿದ್ದಾರೆ, ಅದಕ್ಕೋಸ್ಕರ ಇವಾಗ ಅವರು ಹೋಗಿ ಬರೋಷ್ಟಿಗೆ ಕಾಫಿ ರೆಡಿ ಮಾಡೋಣ ಬನ್ನಿ. ನೋಡ್ರಿ, ಕಾಫಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಹಾಲು ಸಕ್ಕರೆ ಹಾಕಿದ್ದೀನಿ, ಇದು ಚೆನ್ನಾಗಿ ಕುದಿಯಲಿ. ನೋಡ್ರಿ, ಇದೆಷ್ಟು ಚೆನ್ನಾಗಿ ಕುದಿಯುತ್ತೆ ಅಷ್ಟೇ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಇದು ಹಿಂಗೆ ಇರಲಿ ಫ್ರೆಂಡ್ಸ್. ಬನ್ನಿ ರಿಮ್ಶಾ. ಹಾಂ, ನಮ್ಮ ರಿಮ್ಶಾ ಏನು ಮಾಡ್ತಾ ಇದ್ದಾಳೆ ಗೊತ್ತಾ? ನೋಡ್ರಿ ಇಲ್ಲೋಡೆ. ವಾಲೇಕುಮ್ ಅಸ್ಸಲಾಂ ಬೇಟಾ. ನೋಡ್ರಿ, ನಮಾಜಿಗೆ ಹೋಗಿ ಬಂದ್ರು ಫ್ರೆಂಡ್ಸ್. ನೋಡ್ರಿ, ನಮ್ಮ ಅಪ್ಪಾಜಿ ಬರ್ತಾರಲ್ಲ, ಚೇರ್ ಮೇಲೆ ಜಾಸ್ತಿ ಹೊತ್ತು ಕುಂದ್ರಾಗ ಆಗಲ್ಲ ಅಂಥೇಳಿ ಹಾಸ್ತಾ ಇದ್ದಾಳೆ ನೋಡ್ರಿ ನಮ್ಮ ರಿಮ್ಶಾ. ನಮ್ಮ ಮನೇಲಿ ಮಂಚ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನೋಡ್ರಿ. ನೋಡ್ರಿ. ವಾಲೇಕುಮ್ ಅಸ್ಸಲಾಂ ರಹಮತುಲ್ಲಾಹಿ ಬರಕಾತಹು.
ನೋಡಿರಿ, ಹಾಲು ಚೆನ್ನಾಗಿ ಬಾಯ್ಲ್ ಆಗಿದೆ ಇವಾಗ. ಇವಾಗ ಚಾಯ್ ಮಾಡಲ ಏನೋ ಕಾಫಿ ಮಾಡಲ ಗೊತ್ತಿಲ್ಲ, ಅದಕ್ಕೆ ನಮ್ಮ ಅಪ್ಪಾಜಿಗೆ ಕೇಳ್ಕೊಂಡು ಬಾ ಅಂತ ಹೇಳಿ ನಮ್ಮ ರಿಂಶಾ ಕಳಿಸಿದ್ದೀನಿ.
रिमशा पूछ गई नाना को क्या पूछे?
ಹ್ಮ್ ಹ್ಞೂ ಕತೆ.
क्या हूँ?
ಕಾಫಿ.
ಕಾಫಿ ಕಾಫಿ ಮಾಡಲಿ ಅಂತಂದ್ರ? ಓಕೆ ಫ್ರೆಂಡ್ಸ್, ಕಾಫಿ ರೆಡಿ ಆಗ್ತಾ ಇದೆ. ಸಾಮ್ಯ ಆರಾಮ್ ಸೆ. हाँ रिमशा दे रही चाय. Coffee coffee.
शुक्रिया।
शुक्रिया मत क्या बोला?
Thank you.
Thank you, welcome. पानी ना बा, पानी पानी.
है ना यार।
ನೋಡ್ರಿ, ಇವಾಗ ಕಾಫಿ ಕುಡಿದ್ರು. ಇವಾಗ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಟಾಫಟ್ ಅಡುಗೆ ಮಾಡೋಣ, ಟೈಮ್ ಬೇರೆ ಕಡಿಮೆ ಇದೆ ಫ್ರೆಂಡ್ಸ್. ರಾತ್ರಿ ಇವಾಗ ಎಷ್ಟು ಆರೂವರೆ ಆಗ್ಬಿಟ್ಟಿದೆ ಆಲ್ರೆಡಿ. ಇವಾಗ ಫಟಾಫಟ್ ಅಡುಗೆ ಮಾಡ್ಕೊತೀನಿ. ನೋಡಿರಿ, ನಮ್ಮ ಇದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ, ಪುದೀನ ಮತ್ತು ಈರುಳ್ಳಿ. ಇಲ್ಲಿ ನೋಡಿರಿ, ನಮ್ಮ ಫೈಜಾನ್ ಇವಾಗ ಹೋಗಿ ಇದು ಚಿಕನ್ ತೊಗೊಂಡು ಬಂದಿದ್ದಾನೆ ಫ್ರೆಂಡ್ಸ್. ಅರ್ಧ ಅರ್ಧ ಕಿಲೋ ಬೇರೆ ಬೇರೆ ತೊಗೊಂಡು ಬಂದಿದ್ದಾನೆ ನೋಡಿರಿ. ಇವಾಗ ಫಟಾಫಟ್ ತೊಳೆದ್ಬಿಟ್ಟು ಎಲ್ಲ ಮಸಾಲೆ ಮಿಕ್ಸ್ ಮಾಡಿ ಕುಕ್ಕರಲ್ಲಿ ಇದು ಮಾಡಿ ಫಟಾಫಟ್ ಮಾಡಿಬಿಡ್ತೀನಿ, ಜಲ್ದಿ ಆಗುತ್ತೆ. Okay friends.
ಇಲ್ಲಿ ನೋಡಿ ಫ್ರೆಂಡ್ಸ್, ಇವರ ಪ್ರಯಾಣ ಎಲ್ಲಿ ಅಂತ ಹೇಳ್ತೀನಿ ಒಂದು ನಿಮಿಷ. ಇಲ್ಲಿ ನೋಡಿರಿ, ನಮ್ಮ ಅಪ್ಪುಗೆ ನಾನು ಮೊಸರು ತೊಗೊಂಡು ಬರೋಕ್ಕೆ ಕಳಿಸಿದ್ದೆ. ಅದಕ್ಕೆ ಯಾಕೆ ಬಂದಿಲ್ಲಲ್ಲ ಇನ್ನೂವರೆಗೆ ಅಂತ ಹೇಳಿ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ಇವರೆಲ್ಲ ಗಾಡಿ ಸವಾರಿ ಮಾಡ್ತಾ ಇದ್ದಾರಪ್ಪ. ಎಲ್ಲಿ ಅಂದರೆ ಗಾರ್ಡನ್ ಇದೆ ಫ್ರೆಂಡ್ಸ್ ನಮ್ಮೂರಲ್ಲಿ, ಅಲ್ಲಿ ಹೋಗ್ತಾ ಇದ್ದಾರೆ. ಬಟ್ ನಾನೇ ನೋಡಿಲ್ಲ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಅವ್ರು ತೋರಿಸ್ತಾರಂತೆ. ಆವಾಗಿಂದ ನಾನು ಒಂದು ರೌಂಡ್ ಹೋಗೋಣ, ಒಂದು ರೌಂಡ್ ಹೋಗೋಣ ಹೊರಗಡೆ ಅಂತ ಹೇಳಿ ಹೇಳ್ತಾಯಿದ್ರು. ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿರಿ. ಅವ್ರು ಹೋಗಿ ಬರೋಷ್ಟಿಗೆ ನಾನು ಅಡುಗೆ ಮಾಡಿ ರೆಡಿ ಇಡಬೇಕು. ನೋಡಿರಿ, ಇಲ್ಲಿ ಎಣ್ಣೆ ಬಿಸಿ ಆಗ್ತಾಯಿದೆ. ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ ಕಟ್ ಮಾಡುವಾಗೆ ಪ್ಲೇಟ್ ತೊಗೊಂಡು ಬಾ ಅಂತಂದರೆ ನಮ್ಮ ಹುಡುಗರು ನೋಡ್ರಿ ಏನು ತೊಗೊಂಡು ಬಂದು ಕೊಟ್ಟಿದ್ದಾರೆ. ಅದನ್ನು ಅದರಲ್ಲೇ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿರಿ, ಚಿಕನ್ ಚೆನ್ನಾಗಿ ತೊಳೆದ್ಬಿಟ್ಟು ಮಸಾಲೆ ಎಲ್ಲ ಹಚ್ತಾ ಇದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಚಿಕನ್ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಚಿಕನ್ಗೆ ಚೆನ್ನಾಗಿ ಅವು ಏನೆಲ್ಲ ಒಣ ಮಸಾಲೆಗಳಿರ್ತಾವೆ, ಮೊಸರು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಇನ್ನೂ ಏನೆಲ್ಲ ಹಾಕ್ತಾರೆ ಅವೆಲ್ಲ ಹಾಕಿಬಿಟ್ಟು ಕೊತ್ತಂಬರಿ, ಪುದೀನ, ಇನ್ನು ಉಳ್ಕಿದ ಸಹ ಮಸಾಲೆಗಳೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಟೊಮೆಟೊ ಮತ್ತು ನಿಂಬೆಹಣ್ಣು ರಸ ಜಾಸ್ತಿ ಇರ್ಬೇಕು ಫ್ರೆಂಡ್ಸ್, ಚೆನ್ನಾಗಿ ಟೇಸ್ಟ್ ಬರ್ತೈತೆ. ಮೇನ್ ಅಂದರೆ ಪುದೀನನೂ ಇರ್ಬೇಕು ನೋಡಿರಿ. ಪುದೀನಂದು ಸ್ಮೆಲ್ ತುಂಬಾ ಸಖತ್ ಇರುತ್ತೆ ಫ್ರೆಂಡ್ಸು. ಪುದೀನ ಹಾಕಿದ್ರೇ ಬಿರಿಯಾನಿಯಲ್ಲಿ ಘಮ ಘಮ ಅಂತ ಸ್ಮೆಲ್ ಬರೋದು. ಇದು ಮಸಾಲೆ ಎಲ್ಲ ಹಚ್ಚಿದ್ದೀನಿ. ಇವಾಗ ನೋಡಿರಿ, ಚಿಕನ್ ಎಲ್ಲ ಇದು ಕುಕ್ಕರಲ್ಲಿ ಹಾಕಿ ಮಾಡ್ತಾ ಇರೋದು. ಫಟಾಫಟ್ ರೆಡಿ ಆಗಬೇಕಂದ್ರೆ ಇದರಲ್ಲಿ ಕುಕ್ಕರಲ್ಲಿ ಅದು ಮಸಾಲೆ ಎಲ್ಲ ಹಚ್ಚಿದ್ದಲ್ಲ ಅದು ಅವೆಲ್ಲ ಇದರಲ್ಲಿ ಹಾಕಿಬಿಟ್ಟು ನೀರೇನು ಹಾಕಿಲ್ಲ ಫ್ರೆಂಡ್ಸ್, ಹಾಗೆ ಇದು ಕುದಿಸ್ತಾ ಇದ್ದೀನಿ ನೋಡಿರಿ. ಚಿಕನ್ ಗ್ರೇವಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ನಾನು ಅದು ಬಿರಿಯಾನಿ ರೈಸ್ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ರೈಸ್ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇವಾಗ ಇದರಲ್ಲಿ ಅಕ್ಕಿನೂ ಹಾಕ್ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿರಿ, ಗೋಲ್ಡನ್ ಕಲರ್ ಫ್ರೈ ಆಗಿದೆ. ಮತ್ತು ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಪುದೀನನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ರೈಸನ್ನು ರೆಡಿ ಆಯಿತು. ಇಲ್ಲಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಗರಂ ಮಸಾಲೆಗಳು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ದಮ್ ಬಿರಿಯಾನಿ ಮಾಡೋಕ್ಕೋಸ್ಕರ ದಮ್ಗೆ ಇಡಬೇಕು. ಅಂದರೆ ಇವಾಗೆಲ್ಲ ಮಾಡಿದ ನಂತರ ತೋರಿಸ್ತೀನಿ ನೋಡಿರಿ ಹೆಂಗಾಗಿದೆ ಅಂತ ನಮ್ಮ ಬಿರಿಯಾನಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಸೂಪರಾಗಿದೆ. ಮತ್ತು ಇಲ್ಲಿ ಇದು ಸ್ವೀಟ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ, ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಒಂದೇ ಪ್ಯಾಕೆಟ್ ಇತ್ತು ಮನೆಯಲ್ಲಿ, ಅದರ ಒಂದರಲ್ಲೇ ಮಾಡ್ತಾಯಿದ್ದೀನಿ ನೋಡಿರಿ. ಇದು ಹಿಟ್ಟೆಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಈ ಥರ ರೌಂಡ್ ರೌಂಡಾಗಿ ಮಾಡಿದ್ದೀನಿ. ಇದು ಆಯ್ತಲ್ಲ ಫ್ರೆಂಡ್ಸ್, ಇವಾಗ ಇದಕ್ಕೆ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊತೀನಿ. ಆವಾಗಿನವರೆಗೆ ಇಲ್ಲಿ ನೋಡಿರಿ, ನಮ್ಮ ಅಪ್ಪಾಜಿ ಮಲ್ಕೊಂಡಿದ್ರು ಫ್ರೆಂಡ್ಸ್. ಇಲ್ಲಿ ನೋಡಿರಿ, ನಮ್ಮ ಅಪ್ಪು ಕಾಲು ಒತ್ತುತ್ತಾ ಇದ್ದಾನೆ. ಮತ್ತು ಈ ಕಡೆ ನೋಡಿರಿ ಗೋಲ್ಡನ್ ಕಲರ್ ಫ್ರೈ ಮಾಡಿಕೊಂಡೆ. ಮತ್ತು ಈ ಕಡೆ ಸಕ್ಕರೆ ಪಾಯಸನೂ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಅದು ಅಂಟಂಟು ಥರ ಬರಬೇಕು ಅಲ್ಲ, ಆವಾಗಿನವರೆಗೆ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ರೆಡಿ ಆಯಿತು ಸಕ್ಕರೆ ಪಾಯಸ. ಇವಾಗ ಅದು ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಹಿಂಗೆ ಬಂದ್ ಮಾಡಿ ಇಟ್ಬಿಟ್ರೆ ರೆಡಿ ಆಗಿಬಿಡ್ತೈತೆ ಗುಲಾಬ್ ಜಾಮೂನು. ಅಡುಗೆನೂ ರೆಡಿ ಆಯಿತು ನೋಡಿರಿ. ನೋಡಿರಿ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿರಿ, ಬಿರಿಯಾನಿ ಅಂತೂ ಸಖತ್ ಸೂಪರಾಗಿ ಕಾಣಿಸ್ತಾ ಇದೆ, ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಆಯಿತು, ಅಡುಗೆ ಅಂತೂ ಆಯಿತು ಫ್ರೆಂಡ್ಸ್. ಇವಾಗ ಊಟಕ್ಕೆ ತೆಗಿತೀನಿ ನೋಡಿರಿ. ಊಟಕ್ಕೂ ತೆಗ್ದಿದ್ದೀನಿ ನೋಡಿರಿ. ಬಿರಿಯಾನಿ ಹೆಂಗೆ ಕಾಣಿಸ್ತಾ ಇದೆ. ಬಿರಿಯಾನಿನೂ ರೆಡಿ ಆಗಿದೆ, ಗುಲಾಬ್ ಜಾಮೂನು ರೆಡಿ ಆಗಿದೆ. ಮತ್ತು ಅದ್ರ ಜೊತೆಗೆ ನಾನು ಚಿಕನ್ ಸಾರೂ ಮಾಡಿದ್ದೀನಿ, ನಿಮಗೆ ತೋರಿಸಿಲ್ಲ ನೋಡಿರಿ. ಚಿಕನ್ ಸಾರು ಮಾಡಿದ್ದೀನಿ ನೋಡಿರಿ. ಮತ್ತು ಅದ್ರ ಜೊತೆಗೆ ಕಚುಂಬರು, ಆಗ ಮೊಸರಿಂದು ಕಚುಂಬರ್ ಅಂತ ಹೇಳ್ತೀವಿ, ದಹಿ ಚಟ್ನಿ ಏನಂತಾರೆ, ಮೊಸರಿಂದು ಚಟ್ನಿ ಅಂತಲೂ ಹೇಳ್ತಾರಲ್ಲ ಅದು. ಇದೆಲ್ಲ ಮಾಡಿದ್ದೆ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ಗೆ ಕಾಲ್ ಮಾಡಿದ್ವಿ, ಬರೋಕ್ಕೆ ಲೇಟ್ ಆಗುತ್ತೆ, ನೀವು ಊಟ ಮಾಡ್ಕೊಳ್ಳಿ ಅಂತ ಹೇಳಿದರು. ಆದರೆ ನಮ್ಮ ಅಪ್ಪಾಜಿ ಎಂಟುವರೆಗೆ ಊಟ ಮಾಡೋದು ಡೈಲಿ, ಅವರು ಒಂಬತ್ತು ಗಂಟೆವರೆಗೆ ವೆಯ್ಟ್ ಮಾಡಿದರು ಮಾಡಿದರು. ಆಮೇಲೆ ನಾನೇ ಹೇಳಿದೆ, ಅವ್ರು ಅವ್ರು ಬರೋಕ್ಕೆ ಲೇಟ್ ಆಗುತ್ತೆ, ನೀವು ಕುಂತ್ಬಿಡ್ರಿ ಊಟ ಮಾಡ್ಕೊಳ್ರಿ ಅಂತ ಅಂದಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಬಂದುಬಿಟ್ರು. ಸುಳ್ಳು ಹೇಳಿದ್ರಂತೆ, ನೀವು ಊಟ ಮಾಡ್ಕೊಳ್ರಿ ಅಂತ ಹೇಳಿ. ಒಂದು ತಾಸು ಅರ್ಧ ತಾಸು ಆಗೋದು ಒಂದು ತಾಸು ಅಂತ ಅಂದೆ ಸುಮ್ಮನೆ ಹಂಗೆ. ಆದರೆ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ ಅಲ್ಲ ಅಪ್ಪ ಅಂತ ಹೇಳಿ ಬಂದುಬಿಟ್ಟೆ. ನನ್ನ ಕೆಲಸ ಇತ್ತು ಬಟ್ ಬಿಟ್ಟು ಬಂದುಬಿಟ್ಟೆ ಅಂತ ಹೇಳಿದರು ನೋಡಿರಿ ಫ್ರೆಂಡ್ಸ್. ನೋಡಿರಿ, ಕಾರ್ ತೊಗೊಂಡ್ಬಂದಿದ್ದಾರೆ. ಇದು ಅದೇ ಮೊನ್ನೆ ತೋರಿಸ್ತೀನಲ್ಲ ಫ್ರೆಂಡ್ಸ್, ನಾವು ಇದರಲ್ಲಿನೇ ಎಲ್ಲ ಸುತ್ತಾಡೋಕ್ಕೆ ಹೋಗಿದ್ವಲ್ಲ ಒಂದು ರೌಂಡ್, ಅದೇ ಕಾರ್ ನೋಡಿರಿ. ಇನ್ನು ಇದರಲ್ಲಿ ಇನ್ನೂ ಇನ್ನೊಂದಿಷ್ಟು ಕೆಲಸ ಇದೆ ಅಂತೆ.
आ जाओ आओ ಚಿನ್ನು, ಖಾನ ನಿಕಾಲ್. ನೋಡ್ರಿ, ಕರೆಕ್ಟ್ ಟೈಮಿಗೆ ಬಂದರು ಇವರು. करेक्ट टाइम पे आए, देखो खाना अभी से निकाल बैठ रहे थे.
हम्म, अच्छा।
ನಮ್ಮ ಫೈಜಾನ್ ಮಕ್ಕೊಂಡಿದ್ದ, ಇವಾಗ ಎದ್ದಿದ್ದಾನೆ. ಫೈಜಾನ್, ಗುಲಾಬ್ ಜಾಮೂನ್ ಖಾಯೇಗಾ? हाँ, खाता? ह್ಞೂ, उठ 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 उठ, जल्दी आ. मेरा बच्चा ಗುಲಾಬ್ ಜಾಮೂನ್ ಬರುತ್ತೆ, ಉಠಾ देखो. ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ, ಪಂಚ ಪ್ರಾಣ. ಸುಸು करके आ जा, सुसु करके जा रहा है. हाँ, अच्छा लो.
झोला।
फैजान, सामने बैठ बा.
हाँ, आने तो देखा तकलीफ है लकड़ी।
खा फैजान.
पहले शुक्रिया।
क्या फैजान खाने बोलो ना, खरे कर रहा अभी नींद में.
जय।
हेलो, लगाते सो रहे।
खाना।
ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
तू खाना तू भी।
ಹ್ಞೂ, ಆರುಂಬ. ಅಚ್ಚಾ ಅಫು.
ಸೂಪರ್.
ಓಹೋ, thank you.
Duper.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಫೈಜಾನ್ ಮಲ್ಕೊಂಡ್ಬಿಟ್ಟಿದ್ದಲ್ಲ ಫ್ರೆಂಡ್ಸ್, ಅದಕ್ಕೆ ನಿದ್ದೆಯಲ್ಲಿ ಹೆಂಗೆ ಮಾಡ್ತಾ ಇದ್ದಾನೆ ನೋಡ್ರಿ. ಸ್ಲೋ ಆಗಿ ಊಟ ಮಾಡ್ತಾ ಇದ್ದಾನೆ. ಓಕೆ, ಇವಾಗ ಊಟ ಮಾಡ್ಕೊತೀನಿ.
Thank you.
Okay, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡೋಣ. ಮತ್ತು ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸ್ದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದರೆ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮಗೆ ಇವತ್ತಿನ ವ್ಲಾಗ್ ಹೇಗೆ ಅನಿಸಿತ್ತು ಅಂತ ಹೇಳ್ಬಿಟ್ಟು ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಹಾಕಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಫ್ರೆಂಡ್ಸ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಬಾಯ್ ಬಾಯ್.